ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರಿ. ಶ್ರೀ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ. ಆ ಜಗನ್ಮಾತೆ ನಮಸ್ಕರಿಸುತ್ತಾ ಇವತ್ತ ವಿಶೇಷತೆ ವಿಡಿಯೋ ಮಾಡುವ ಕಾರಣವೇನಪ್ಪ ಅಂದ್ರೆ, ಒಂದು ಅಂಗಡಿ ಗಿರಾಕಿಗೆ ತಾಯ್ತ ಯಾವ ತರ ಮಾಡ್ಬೇಕು, ಅವ್ರಿಗೆ ಏನೇನ್ ಕೊಡ್ಬೇಕು ಅನ್ನೋದನ್ನ ತಿಳ್ಸಕ್ ಹೇಳಕ ಇಷ್ಟಪಡ್ತಿದ್ದೀನಿ. ಅವ್ರಿಗೆ ಯಾವ ತರ ಕೊಟ್ರೆ ಅಂಗಡಿ ಗಿರಾಕಿ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕಾ ಮಾತೆ. ಅಕಸ್ಮಾತ್ ಅವ್ರ ಮೈಯಾಗ ಏನಾದ್ರೂ ದುಷ್ಟಶಕ್ತಿ ಆ ತರ ದೆವ್ವ ಪೀಡೆ ಪಿಚಾಚಿದ್ರೆ ಬಿಟ್ಟು ಹೋಗ್ಬೇಕು. ಅಂತವ್ ಏನಾದ್ರು ಅವ್ರ ಮೈಯ ತಾಯ್ತ ಕಟ್ಟಿದ್ ಕಟ್ಟಿದ್ರೆ ಎಲ್ಲ ಬಿಟ್ಟು ಹೋಗ್ಬೇಕು. ಯಾಕಂದ್ರೆ ಅಂಗಡಿ ಗಿರಾಕಿ ಮಾಡ್ಬೇಕಂದ್ರೆ ಅವ್ರ ಮೊದಲು ಅವ್ರ ಮೈ ಸುದ್ದಿರ್ಬೇಕು. ಇದು ಯಾವ ವ್ಯಾಪಾರ ತಗಡ, ಈ ತಗಡ ಬರ್ದು ಹಾಕ್ಬಿಟ್ರೆ ಫುಲ್ ವ್ಯಾಪಾರ ಆಗ್ತದ. ವ್ಯಾಪಾರ ಆಗಂತ ಒಂದು ತಗಡ ತಾಯ್ತದಾಗ ಹಾಕ್ಬೇಕಾಗ್ತದ. ಇದೊಂದು ದುಷ್ಟಶಕ್ತಿ ಇದ್ದೊಂದು ಕೆಟ್ಟ ದರಿದ್ರ ಇರ್ತಾನ ನೋಡು ಮನುಷ್ಯ, ಎಷ್ಟು ದರಿದ್ರ ಅನಪಿವಂತ ಅಂತ ದರಿದ್ರ ಮನುಷ್ಯ ಕಟ್ಟಿದ್ರ ಅವನಿಗೆ ಲಕ್ಷ್ಮಿ ಬರಂತದ. ಒಂದು ದರಿದ್ರ ಬುಟಿಕೇಸಿ ಒಂದು ವ್ಯವಹಾರ ಮಾಡಕ್ ಕುಂತ್ರೆ ಒಂದು ಲಕ್ಷ್ಮಿ ಬರಂತ ಒಂದು ಕೆಲಸ ಮಾಡ್ತದ. ಈ ದರಿದ್ರ ಬಿಟ್ಟು ಓಡಿಸುವಂತ ಯಂತ್ರ ಇದು. ಜನವಶ ತ್ರಿವಶ ಶತ್ರುಸ್ತಂಭನ, ಜನವಶ ತ್ರಿವಶ ಶತ್ರುಸ್ತಂಭನ, ಸರ್ವ ಕಾರ್ಯದಲ್ಲಿ ಸಿದ್ಧಿ. ನೀನು ಏನ್ ವ್ಯಾಪಾರ ಮಾಡಿದ್ರು ನಡೆಯುವಂತ ಒಂದು ಯಂತ್ರ ಇದು. ಈ ಯಂತ್ರ ಏನಪ್ಪಾ ಅಂತಂದ್ರೆ ಇದು ಕಂಪಲ್ಸರಿ ಹಾಕ್ಬೇಕಾಗ್ತದೆ. ಯಾಕಂದ್ರೆ ಮನಸ್ಸು ಚಂಚಲ ಇಟ್ಟಿತಪ್ಪ, ಅವ್ರ ಮನಸ್ಸಿನ್ಯಾಗ ಒಂಥರ ಚಂಚಲ ಮನಸ್ಸಿದ್ರು ಅವ್ರಿಗೆ ವ್ಯಾಪಾರ ಬರಲ್ಲ. ಚಂಚಲ ಇದ್ದಲ್ಲಿ ಲಕ್ಷ್ಮಿ ನಿಂದ್ರದಲ್ಲ. ಅದಕ್ಕೆ ಚಂಚಲ ಮನಸ್ಸು ಆಗ್ಲಾರ್ದಂಗ ನೋಡ್ಕೆ ಒಂದ್ ಯಂತ್ರ ಇದು. ಅವ್ರ ಮೈಯೊಳಗಡೆ ತಾಯ್ತ ಹಾಕ್ರೆ ಅವ್ರ ಮನಸ್ಸು ಚಂಚಲ ಆಗ್ಲಾರ್ದಂಗ ನೋಡ್ಕೊಂತದ ಯಂತ್ರ. ಶಿವಶಕ್ತಿ ಯಂತ್ರ. ಯಾವ್ದನ ಶಾಪ ಗೀಪ ಏನಾದ್ರೂ ದುಷ್ಟಶಕ್ತಿ ಏನಾದ್ರೂ ಒಂದು ಅವ್ರಿಗೆ ಒಂದು ಕಾಡಿಕೆ ಇತ್ತು, ಹಿಂದೂ ಜನ ಪಾಪದ ಕರ್ಮದ ಒಂದು ಫಲ ಇತ್ತು ಅಂದ್ರೂ ಅವ್ರಿಗೆ ಕೆಲಸ ಆಗೋದಿಲ್ಲ, ಇದು ವ್ಯಾಪಾರ ಆಗಲ್ಲ. ಅದಕ್ಕಾಗಿ ಇದು ಶಿವಶಕ್ತಿ ಯಂತ್ರ ಹಾಕ್ಬೇಕಾಗ್ತದೆ. ಇದು ಮಹಾಶಕ್ತಿ ಯಂತ್ರ. ಇದಿದ್ರೆ ಎಲ್ಲಾ ರೀತಿಲಿ ಪೀಡೆ ಪಿಚಾಚಿ ದೆವ್ವ ದುಷ್ಟಶಕ್ತಿ ತಾಯಮ್ಮ ಪೋಚಮ್ಮ ಮಾರಮ್ಮ ಎಲ್ಲಾರು ಬಿಟ್ಟು ಹೊಡಿಯುತ್ತಾರೆ ಯಂತ್ರ ತಾಯ್ತದೊಳಗಿದ್ರೆ. ಅಂತ ಒಂದು ದಿವ್ಯ ಶಕ್ತಿ ಯಂತ್ರ ಇದು. ಇದು ನಿರಂತರವಾಗಿ ಸಂಪಾದನೆ ಮಾಡಿಕೊಡ್ತದೆ. ಯಂತ್ರ ತಾಯ್ತೊಳಗಿದ್ರೆ ದಿನಾ ಸಂಪಾದನೆ ಅಂದ್ರೆ ದಿನಾ ಗಿರಾಕಿ ಬರುವಂತ ಕೆಲಸ ಮಾಡ್ತದೆ ಈ ಯಂತ್ರ. ಈ ಯಂತ್ರ ಕಂಪಲ್ಸರಿ ಇರ್ಬೇಕಾಗ್ತದ. ಸಕಲ ಬೇರುಗಳು ಹಾಕ್ಬೇಕಾಗ್ತದ. ಬರೀ ಯಂತ್ರ ಮಾಡಿದ್ರೆ ಬರೋದಿಲ್ಲ. ಯಂತ್ರ ಮಂತ್ರ ತಂತ್ರ. ಯಂತ್ರ ಅಂದ್ರೆ ಇವು, ತಂತ್ರ ಅಂದ್ರೆ ನಮ್ ಬುದ್ಧಿಶಕ್ತಿ, ಮಹಾಶಕ್ತಿ. ಆ ಅಮ್ಮನವ್ರ ಶಕ್ತಿ ಒಂದು ಆಗ್ಬೇಕಾ, ಯಂತ್ರದ ಮೇಲೆ ಬೀಳ್ಬೇಕು. ಬಿದ್ದಾಗ ಮಾತ್ರನೇ ಅದು ಫಲಿಸುತ್ತದ. ಈ ಬೇರುಗಳೆಲ್ಲ ಆ ಹಾಕ್ಬೇಕಾಗ್ತದ. ಇಲ್ಲಿ ನೋಡಿ, ಈ ನಲವತ್ತೊಂದು ಗಿಡ ಮೂಲಿಕೆ ಬೇರಿಟ್ಟಿದ್ದೀನಿ. ಮತ್ತೆ ಪಾದರಸ ಹಾಕ್ಬೇಕಾಗ್ತದ. ಬೇರಿನೊಳಗಡೆ ಆ ಪುಡಿ ಒಳಗಡೆ ಪಾದರಸ ಕಲಿಸಿದ್ರೆ ಮಾತ್ರ ಇನ್ನ ಬಹಳ ಶಕ್ತಿ ಬರ್ತದ. ಇದು ಅಂಗಡಿ ಮುಂದೆ ಹಾಕ್ಬಿಟ್ರೆ, ಈ ಅಂಗಡಿ ಮುಂದೆ ಹಾಕ್ಬಿಟ್ರೆ ಸಾಕು, ಇದು ಬಹಳ ಶಕ್ತಿಲೇ ಸೆಳಿತದ. ಇದು ಎಳಿಬೇಕಂದ್ರೆ ಬರೀ ಈ ತರ ಫೋಟೋ ಕಟ್ ಮಾಡಿಸಿ ನೀವೇ ಬರ್ದ್ ಹಾಕೊಂಡ್ಬಿಟ್ರೆ ಯಾವತ್ತಿ ಕೆಲಸ ಮಾಡಲ್ಲ. ಇದು ಒಂಥರ ಶಕ್ತಿ. ಇದ್ರ ಜೊತೆಗೆ ಈ ಯಂತ್ರ ಅಂಗಡಿ ಮುಂದೆ ಹಾಕ್ಬೇಕಂದ್ರೆ ಈ ಬೇರ್ ಬೇಕಾತವ. ಬರೀ ಯಂತ್ರ ಬರ್ದ್ರೆ ಕೆಲಸ ಮಾಡೋದಿಲ್ಲ. ಈ ಲಕ್ಷ್ಮಿ ಬೇರು ಅಟ್ರಾಕ್ಷನ್, ಜನವಶೀಕರಣ ಬೇರು, ಲಕ್ಷ್ಮಿ ಬರಂತ ಕೆಲಸ ಮಾಡ್ತದ. ಇದು ಇದನ್ನ ಎಳೆಯಂತ ಒಂದು ಕೆಲಸ ಮಾಡ್ತದ. ಜನಗಳನ್ನ ಎಳೆದು ಗಿರಾಕಿ ಮಾಡ್ಸಂತ ಒಂದು ಕೆಲಸ ಮಾಡೋ ದಿವ್ಯ ಶಕ್ತಿ ಯಂತ್ರ. ಇದಕ್ಕೆ ಯಂತ್ರ ಬೇಕು, ಬೇರು ಬೇಕು, ಇಲ್ಲ ಅಂದ್ರೆ ಕೆಲಸ ಮಾಡಲ್ಲ.
ಇದು ಅಂದ್ರೆ ಇದೊಂದು ಒಂದು ದಿವ್ಯಶಕ್ತಿ ಯಂತ್ರ. ಇದನ್ನು ಬರೀ ಅಂಗಡಿ ಒಳಗಡೆ ಸಿಗ್ತದೆ, ಯಾರು ಬೇಕೋ ಅವ್ರು ತಂದಿಟ್ಟು ಹೋಗೋದು, ಬರೀ ಕೆಲಸ ಮಾಡಲ್ಲ. ಅಂಗಡಿ ಒಳಗಡೆ ತಂದಿಟ್ಟು ಇದಕ್ಕೆ ಮಂತ್ರೋಪದೇಶ ಆಗ್ಬೇಕು. ಅದಲ್ದೇನೆ ಈ ಬೇರ್ ಹಾಕ್ಬೇಕು ಅದ್ರೊಳಗಡೆ. ಈ ಬೇರ್ ಹಾಕಿದ್ರೆ ಮಾತ್ರ ಶಕ್ತಿ ಕೆಲಸ ಮಾಡ್ತದ, ಇಲ್ಲಾಂದ್ರೆ ಅದು ಕೆಲಸ ಮಾಡೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಈ ಅವ್ರ ಮೈ ಒಳಗಡೆ ಏನ ಪೀಡೆ ಪಿಚಾಚಿ ಇದ್ರೆ ಇದನ್ನ ಮೈ ತೊಳ್ಕೊ ಕೊಡ್ಬೇಕು. ಅವ್ರ ಮೈ ಒಳಗಡೆ ಬಿಟ್ಟು ಹೋಗಿ ಅವ್ರ ಮೈ ಪ್ರಶಾಂತವಾದ್ರೆ ಮಾತ್ರನೇ ಗಿರಾಕಿ ಬರ್ತದ. ಅವ್ರ ಮೈ ಒಳಗಡೆ ಯಾವ್ದೊಂದು ದುಷ್ಟಶಕ್ತಿ ಅವು ಯಾವನಿದ್ರೆ ಕೆಲಸ ಮಾಡೋದಿಲ್ಲ. ಮೊದಲ ಮನುಷ್ಯನ್ ಮೈ ಕ್ಲಿಯರ್ ಆಗ್ಬೇಕು. ಈ ಇದೊಂಥರ ಮಹಾಲಕ್ಷ್ಮಿ ಅನ್ ಮಹಾಲಕ್ಷ್ಮಿಯು. ಈ ಲಕ್ಷ್ಮಿನ ಅಂಗಡಿ ಒಳಗಿಟ್ಟು ಪೂಜೆ ಮಾಡಿದ್ರೆ ಪ್ರತಿ ಒಂದನು ಗಿರಾಕಿ ಬರ್ತಾವ, ಒಂದು ರೊಕ್ಕ ನಿಂದ್ರಂತ ಕೆಲಸ ಆಗ್ತದ, ಒಂದು ಲಕ್ಷ್ಮಿ ನಿಂದಿರ್ತದ. ಇವೆಲ್ಲ ಅಂಗಡಿ ಒಳಗಡೆ ಇಟ್ಟು ಪೂಜೆ ಮಾಡ್ಬೇಕು. ಪೂಜೆ ಮಾಡಿದಾಗ ಮಾತ್ರನೇ ಲಕ್ಷ್ಮಿ ನಿಂತೊಳಗ ಗಿರಾಕಿ ಬರ್ತದ ಅಂತ ಹೇಳಲು ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಸಕಲ ಬೇರುಗಳು ಹಾಕ್ಬೇಕು. ಬರೇ ನೀವು ಯಂತ್ರ ಬರೆದ್ರೆ ಆಗಲ್ಲ. ಈ ತರ ಎಲ್ಲ ಫೋಟೋ ಕಟ್ಗಳು, ಈ ಯಂತ್ರ ಬೇಕು, ಇವೆಲ್ಲ ಮೈ ತೊಳ್ಕಕ್ ಬೇಕು, ಪಾದರಸ ಬೇಕು, ಬೇರು ಬೇಕು, ನಲವತ್ತೊಂದು ಗಿಡ ಮೂಲಿಕೆಯ ಬೇರು ಬೇರು ಬೇಕು, ಪ್ರತಿಯೊಂದು ಬೇಕು. ಅದು ಅಲ್ಲದೆ ಮೇನಪ್ಪ ಅಂದ್ರೆ ಪ್ರತಿ ಒಂದಕ್ಕೆ ಅಮ್ಮನವ್ರ ಶಕ್ತಿ ಬೇಕು. ಅಮ್ಮನವ್ರ ಇಲ್ದೆ ಏನೊಂದು ಹುಲ್ಲು ಕಡ್ಡಿನ ಅಳ್ಳ ಅಳ್ಳಾಡೋದಿಲ್ಲ. ನಾನು ಮಾಡ್ತೀನಿ ಅಂದ್ರೆ ಬರೇ ನಿಮಿತ್ತ ಮಾತ್ರ, ಹಿಂದೆ ಇರೋ ಶಕ್ತಿ ಮಾತ್ರ ಅಮ್ಮನವ್ರೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕೆ ಮಾತೆ. ಅಂಗಡಿ ಗಿರಾಕಿಗೆ ಮಾತ್ರ ಇಷ್ಟೆಲ್ಲ ಒಂದು ಮಾಡ್ಬೇಕಾಗ್ತದೆ, ಇಷ್ಟೆಲ್ಲ ವ್ಯವಸ್ಥೆ ಕೊಡ್ಬೇಕಾಗ್ತದೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕೆ ಮಾತೆ.
ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿನದೇ ಮಿಡಿದಿದೆ. ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನಿಯ ಬಲವೋ, ಈ ಮಣ್ಣಿಗೂ.
ನನ್ನ ದಿನ ಶುರು ಆಗೋದೇ ನನ್ನ ತಾಯಿ ನೋಡಿದ ಮೇಲೆ ನಾನು.
ನೋವಿಗೆ ಮೊದಲ ಔಷಧಿ ಅಮ್ಮ ಅನ್ನೋ ಕೂಗೆ.
ಕಂದನ ಮೊದಲ ಹಾಸಿಗೆ ತಾಯಿ ನಾಂದಿಯಂತೆ.